ಅಲ್ಲ, ಇನ್ನೆಂತ ಓಟು ಬಿಟ್ಟು ಜನ ಇದಾರೆ ಅಂತ ಕಾಣ್ತೀಯ? ಇನ್ನೆಲ್ಲೂ ಜಾಗಿಲ್ಲ ಅಂತೇಳಿ ನಮ್ಮ ದನಿಂಗ್ ಕೊಟ್ಕೆ ತಕ್ ಬಂದು ಯೋತೋಗ್ಯವ್ರಲ್ಲ, ಇನ್ನೆಂತ ಓಟು ಬಿಟ್ಟು ಜನ. ಅಲ್ಲ, ಓಡಾಡೋರು ಹೆಂಗ್ ಓಡಾಡ್ತಾರೆ? ದನ ಕರ ಕಟ್ಟಕ್ಕೆ ಓಡಾಡೋರು ಅಂಬೋದು ಜ್ಞಾನ ಬೇಡವೆ? ಅದಲ್ದಲೆ ದನ ಕರ ಓಡಾಡ್ತವೆ, ಮಕ್ಳು ಮರಿ ಓಡಾಡ್ತವೆ. ಇಲ್ಲಿ ಯೋಲ್ಬೇಕು ಬ್ಯಾಡದು ಅಂಬೋದು ಗೊತ್ತಾಗಲ್ವೇ? ಅಲ್ಲ, ಹೋಗಿ ಹೋಗಿ ಇನ್ನೆಲ್ಲೂ ಜಾಗಿಲ್ಲ ಅಂತೇಳಿ ಬಂದು ಅದು ನಮ್ಮ ದನಿಂಗ್ ಕೊಟ್ಕೆ ತಕ್ಕೆ ಮಾಡ್ಯವ್ರಲ್ಲ, ಇನ್ನೆಂತ ಓಟು ಬಿಟ್ಟು ಜನ ಇದಾರೆ ಊರಾಗೆ ಅಂತ ಕಾಣಣ. ಇದ್ಯಾಕೆ ಅವನ್ಮಿ ಈ ಪಾಟಿ ಎಗ್ರಾಡ್ತಿದ್ಯಾ? ಇನ್ನ ಒತ್ತು ಹುಟ್ಟೆ ಇಲ್ಲ ಅಚ್ಚುಕಟ್ಟಾಗಿ. ಎಲ್ಲ ಮನೆ ಕೆಂಡಿದ್ದಾರೆ ಯೋನ್ ಅನ್ಕೊಂತಾರೆ. ಅಲ್ಲ, ಈ ಒನ್ಮಿಗೆ ಯೋನ ಐತೆ, ಈ ಶೋಳ ಅನ್ಮಿಗೆ ಅಚ್ಚುಕಟ್ಟಾಗಿ ಬಿತ್ಕೊಂಬ್ಲಾರ್ದೆ ಯೋಗ್ಯೋಳ ಹೊತ್ತಿಗೆ ಯಾರ ಮೇಲೆ ಈ ಪಾಟಿ ಕೈ ಗುಟ್ತಾವಳೆ ಅಂತ ಅನ್ಕೇಮಲ್ವೇ? ಅಲ್ಲ, ನಿನಗೆ ಜ್ಞಾನಮತಿ ಐತಿ ಹೆಂಗೆ? ಅಲ್ಲ, ಅಷ್ಟಕ್ಕೂ ಯಾಕೆ ಈ ಪಾಟಿ ಬಾಯ್ ಮಾಡ್ತಿದ್ಯಾ? ನಾ ಒಳಗೆ ಯೋನ ಮಾಡ್ತಿದ್ದಾಳೆ, ಇದ್ಯಾಕೆ ಇವಳು ಯಾರ ಮೇಲೆ ಈಟತ್ಗೆ ಯೋದ್ದೇವಳಲ್ಲ ಅಂತೇಳಿ ಓಡ್ ಬಂದು ನೋಡಿದ್ರೆ ನೀನು ಅಬ್ಳೆ ನಿಂತ್ಕೊಂಡು ಇಲ್ಲಿ ಬೈಕೊಂತಿದ್ಯಮ್ಮ. ಅಲ್ಲ, ಯೋನತ್ ಬೈಕಂಬಂತದ್ದು ಯಾರನ್ನ ಬೈಕೊಂತಿದ್ಯಾ? ಅಯ್ಯೋ ನರ್ಸಿ, ಅವಳಿ ಅದು ಸುಮ್ ಸುಮ್ಕೆ ಬೈಕಂತಿಲ್ಲ ಕಣೆ. ಹತ್ ನೋಡಲ್ಲಲ್ಲಿ ನಮ್ಮ ಕೊಟ್ಕೆ ಬಾಗ್ಲಾಗೆ ಯಾರ ಯೋತವ್ರಿ. ಇನ್ನೆಲ್ಲೂ ಜಾಗ ಇರ್ಲಿಲ್ಲ ಅಂತ ಅಲ್ಲಿ ಹೋತೇವ್ರಿ. ಅದಕ್ಕೆ ಅವಳು ಬೈಕೆ ಅಂತವಳೆ. ಸುಮ್ಕಿರ್ ಬೈಕೆಂಬ್ಲಿ, ಇನ್ನೊಂದಿನ ಹರಸಿರ್ತೈತಿ. ಇನ್ನೊಬ್ರು ಮನೆ ಮುಂದೆ ಹೋಗಿ ಕೊಸ್ಮಲ ಮಾಡಬಾರ್ದು ಅಂಬೋದು. ಇನ್ನೆಂತ ಹೋಟು ಬಿಟ್ಟು ಜನ ಇದ್ದಾರೆ ಅಂತ ಕಾಣ್ತೀಯಪ್ಪ ದೇವ್ರೇ ಭಗವಂತ, ಇಂಥ ಜನ ಎಲ್ಲ ಇರ್ತಾರೆ ಊರಾಗೆ. ಯಪ್ಪನೇ ಭಗವಂತ, ಅಲ್ಲ ಇನ್ನೆಲ್ಲೂ ಜಾಗಿರ್ಲಿಲ್ವೇ ಅವ್ರಿಗೆ? ಅದೇ ನೋಡು, ಮೂರ್ನಾಲ್ಕು ತಕ್ಕ ಕುಕ್ಕಿಸ್ಕೊಂಡು ಹೋಗ್ಯವ್ರಲ್ಲ, ಇನ್ನೇನ್ ಇನ್ನೆಂತ ಜನ ಹೋಟು ಬಿಟ್ಟು ಜನ ಅಂತ ಕಾಣ್ತೀಯ? ಅಲ್ಲ, ಜ್ಞಾನಮತಿ ಬೇಡವೆ? ಅವರು ದನ ಕರ ಇಟ್ಕೊಂಡು ಓಡಾಡೋರು ಹೆಂಗ್ ಓಡಾಡ್ತಾರೆ? ಅವ್ರ ಮನೆಗೂ ಹುಡುಗರು ಮಕ್ಳು ಇದಾರೆ, ಆಮೇಲೆ ವಾಸನೆ ಪಾಸನೆ ಬರಲ್ವೇ? ಅವ್ರು ಬೊಯ್ಕಮಲ್ವೇ ಅನ್ನೋದು ಬೇಡವೆ? ಇನ್ನೆಂತ ಹೋಟು ಬಿಟ್ಟು ಜನ ಇದಾರಪ್ಪ ಈ ಊರುಗಳಿಗೆ. ಅಸಿ ಸಿ ಅವ್ರ ಮನೆ ತಕೊಂಡ್ ನಾವ್ ಹಿಂಗೆ ಮಾಡಿ ಸುಮ್ಮನಿರ್ತಾರೆ ಅವ್ರು. ಅವ್ರ ಮನೆ ಬಾಕ್ಲು ಅಂತ ಅವ್ರಿಗಿದ್ದಂಗೆ ನಮ್ಗಿರಲ್ವೇ? ಇದ್ಯಾಕ್ರೆ ಒಂದ್ ಮೀ ನರಸಿ ಈ ಪಾಟಿ ಜೋರಾಗಿ ಬಾಯ್ ಮಾಡ್ತಿದ್ದೀರಾ? ಯಾರ ಮೇಲೆ? ಅಲ್ಲ, ಯಾಕೆ ಹಿಂಗ್ ಬಾಯ್ ಮಾಡ್ತೀರಿ ಎದ್ದೇಳೋ ಹೊತ್ತಿಗೆ? ಅಯ್ಯೋ ದೇವ್ರೆ, ನಾನ್ ಮನಿಕೊಂಡಿದ್ದಳು, ಇದ್ಯಾಕಪ್ಪ ಇವ್ರು ಗಂಗಾಜಿ ಸೊಸೆರು ಹಿಂಗ್ ಬಾಯ್ ಮಾಡ್ತಾರೆ, ಯಾಕೆ ಎದ್ದೇಳೋ ಹೊತ್ತಿಗೆ ಇಬ್ರು ಜಗಳ ಆಡ್ತಾವ್ರೆ ಅಂತ ಬಂದಮ್ಮ. ಅಲ್ಲ, ಯಾಕೆ ಇಬ್ರು ಎದ್ದೇಳೋ ಹೊತ್ತಿಗೆ ಬಾಗ್ಲೆದ್ರ ನಿಂತ್ಕೊಂಡು ಜಗಳ ಆಡ್ತಿದ್ದೀರಾ? ಯಾಕೆ ಯೋನಾತು? ಅಲ್ಲ, ಅಲ್ಲಿ ನೋಡ್ ಸುಬ್ಬಜ್ಜಿ, ಯಾರ ಬಂದು ಇಲ್ಲಿ ನಮ್ ದನಿ ಕೊಟ್ಕೆ ತಗಿ ಯೋತೇವ್ರಿ. ಅಲ್ಲ, ಇನ್ನೆಲ್ಲೂ ಜಾಗ ಇರ್ಲಿಲ್ವ ಅವ್ರಿಗೆ? ಬಂದು ಇಲ್ಲ ಕುಸ್ಮಲ ಮಾಡೋದು ಏಳ್ ನೀನ ನನ್ನ. ನೀನು ಏನಾನ ನಿಮ್ಮ ಮನೆ ಮುಂದೆ ಹಿಂಗ್ ಮಾಡಿದ್ರೆ ನೀನ್ ಸುಮ್ಮನೆ ಇರ್ತಿದ್ದೆ, ಅದಕ್ಕೆ ಬಾಯ್ ಮಾಡ್ತಾ ಇದ್ದೀನಿ ಅಷ್ಟೇ. ಅಯ್ಯೋ ಭಗವಂತ, ಅತ್ ನೋಡು, ಅದಿನ್ನೆಂತ ಓಟು ಬಿಟ್ಟು ಜನ ಹೋಗಿರ್ಬೇಕು ಇಲ್ಲಿ. ಅಲ್ಲ, ಇಲ್ಲಿ ದನ ಕರ ಇಟ್ಕೊಂಡು ಓಡಾಡ್ತಾರೆ, ಮಕ್ಳು ಮರಿ ಓಡಾಡ್ತಾರೆ ಅನ್ನೋದು ಜ್ಞಾನ ಮತಿ ಬೇಡ? ಇನ್ನೆಲ್ಲೂ ಜಾಗಿರ್ಲಿಲ್ವೇ? ಎರಡು ಹೆಜ್ಜೆ ಹತ್ತತ್ತ ಹೋಗಿದ್ರೆ ಈ ಗುಡ್ಲುಗಳು ಹಿಂದಕ್ಕೆ ಬೀಳಿತ್ತು. ಬೀಳಕ್ ಹೋಗಿ ಮಾಡ್ಬೋದಿತ್ತಾನೆ. ಇನ್ನೆಂತ ಜನ ಅಂತ ಕಾಣ್ತೀಯ? ಇನ್ನೆಲ್ಲೂ ಜಾಗಿಲ್ಲ ಅಂತ ಬಂದ್ ಕುತ್ಕೊಂಡವ್ರಿ. ಅಯ್ಯೋ ದೇವ್ರಿ, ಏನ್ ಜನನಪ್ಪ, ಏನ್ ಕತೆನಪ್ಪ. ಅಯ್ಯೋ ಭಗವಂತ, ಇದೇನಿದು? ನಾನು ರಾತ್ರಿ ನಿಂತ್ಕೊಂಡಾಗೆ ಕರ್ಕೊಂಬಂದು ಈ ನರ್ಸಿ ಅನ್ಮೀರ್ ಮನೆ ಮುಂದೆ ಕುಂಡ್ರಿಸಿದೀನಲ್ಲಪ್ಪ ದೇವ್ರಿ. ಅದು ಆ ಕೊಟ್ಕೆ ಮನೆ ತಗೆ ಕುಂಡ್ರಿಸಿದೀನಿ. ನಾನೇ ಏನನ ಇಲ್ಲಿ ಕೊರಿಯಂ ಕುಂಡ್ರಿಸಿ ಹೋಲ್ಸಿರೋದಂತ ಏನನ ಗೊತ್ತಾದ್ರೆ ಇವ್ರು ನಾನು ಸುಮ್ಮನೆ ಬಿಟ್ಟರೆ. ನಾನು ನಿದ್ದೆ ನಿದ್ದೆ ಅಂತ ಕರ್ಕೊಂಬಂದು ಸುಮ್ಮನೆ ಇಲ್ಲಿ ಕುಂಡ್ರಿಸ್ದೆ. ಹಿಂಗಾಗ್ತೈತೆ ಎಂಬುದು ನನಗೆ ಗೊತ್ತಾಗ್ಲಿಲ್ಲ. ದೇವ್ರೇ ಭಗವಂತ, ಏನಪ್ಪ ಮಾಡೋದು ಈಗ? ಏನನ ಯಾರನ್ನ ನೋಡಿದಾರೆ ಹೇಳಿರೆ ಇವ್ರು ನನ್ನ ಮೂಗ್ ತುಪ್ಪ ಹಾಕ್ತಾರೆ. ಅಯ್ಯೋ ಭಗವಂತ, ದೇವ್ರೇ ಪರಮಾತ್ಮ, ಯಾರು ಹೇಳ್ದಂಗಿಲ್ಲಪ್ಪ. ನಾನೇ ಇಲ್ಲಿ ಕರ್ಕೊಂಬಂದು ಕೊರಿಯಂ ಕುಂಡ್ರಿಸಿರೋದಂತ ಯಾರು ಹೇಳ್ದಿದ್ರೆ ಅಷ್ಟೇ ಸಾಕಪ್ಪ.
ನನಗೇನು ಗೊತ್ತಿಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಮ್ಮಂಗೆ ಮಾತಾಡ್ಬಿಡ್ಬೇಕು. ನಾನು ಈಗ ಅವ್ರ ಜೊತೆ ಸೇರ್ಕೊಂಡು ಬೈಕೊಂಬಿಡ್ಬೇಕು. ಇನ್ನೇನು ನಾನು ನಾನೇ ಬೈಕೊಂಡಂಗೆ ಆಗ್ತೈತಿ. ಹೆಂಗನಾಗ್ಲಿ ನನ್ನ ಮೇಲೆ ಅವ್ರಿಗೆ ಅನುಮಾನ ಪಡ್ತಿದ್ರೆ ಅಷ್ಟೇ ಸಾಕು. ನನ್ನ ಮೇಲೆ ಏನಾನ ಅನುಮಾನ ಬಂದ್ರೆ ಎಲ್ಲರೂ ನನ್ನನ್ನು ಇಲ್ಲಿರೋರೆಲ್ಲ ಸೇರ್ಕೊಂಡು ಅರ್ಧ ಉಪಕಾರ ಹಾಕ್ಬಿಡ್ತಾರೆ. ಅದಕ್ಕೆ ನಾನು ಇಲ್ಲಿ ಕುಡ್ರಿಸಿರೋದು ಅನ್ನೋದು ಗೊತ್ತಾಗ್ದಂಗೆ ಹೆಂಗ ಹಂಗೆ ಅವ್ರ ಕಡೆಗೆ ಮಾತಾಡೋಣ. ಅಲ್ಲ, ಅಲ್ಲಿ ನೋಡೇ ನರ್ಸಿ, ಹನುಮಿ, ಅಲ್ಲ ಈ ನೆಂತ ಓಟು ಬಿಡ್ಚನ ಅಂತ ಕಾಣ್ತಾರೆ. ತಕೊಂಬಂದ್ ಇಲ್ಲಿಗೆ ಕುಂಡ್ರಸೋದು, ಊರ್ ಮಧ್ಯಕ್ಕೆ, ವಾಸನೆ ಕುಡ್ಕೊಂಡು ಊರ್ ಜನ ಎಲ್ಲ ಓಡಾಡ್ಲಿ ಎಂಬುದು ಗೊತ್ತಾಗಲ್ವೇ ಅವ್ರಿಗೆ? ಇನ್ನೆಂತ ಜನ ಅಂತ ಕಾಣ್ತೀಯ. ಅಲ್ಲ, ಅವ್ರ ಮನೆ ಮುಂದೆ ಹೋಗಿ ಹಿಂಗ್ ಕೊಸ್ಮಲ ಮಾಡಿದ್ರೆ ಅವ್ರು ಸುಮ್ನೆ ಬಿಟ್ಟಾರೆ. ಹ್ಞೂ ಕಣೆ ಸಂತ, ನೀನ್ ಹೇಳೋದು ಸರಿನೇ. ಅಲ್ಲ, ಇನ್ನೆಲ್ಲೂ ಜಾಗಿಲ್ಲ ಅಂತನ ಎಲ್ಲ ಊರ್ ಮಧ್ಯಕ್ಕೆ ಬಂದ್ ಮಾಡೋಗ್ಯಾರಲ್ಲ, ಇನ್ನೆಂತ ಒಟ್ಟು ಬಿಟ್ಟು ಜನ ಅವ್ರು ಯಾರು ಅಂತ ನನಗೆ ಗೊತ್ತಾಗ್ಬೇಕಲ್ಲ. ನಾನು ಒಂದಿನ ಹೋಗಿ ಅವ್ರ ಬಾಕ್ಲಾಗೆ ಇವತ್ತು ಬಂದ್ಬಿಡ್ತೀನಿ. ನಾನೇನ್ ಕೊಮ್ಮೆಲ್ಲ. ಅವ್ರಿಗೂ ಗೊತ್ತಾಗ್ಬೇಕು. ಹೆಂಗ್ ಬರ್ತೈತಿ ವಾಸನೆ ಏನು ಎತ್ತ ಅಂತನ. ಅವಾಗ ಗೊತ್ತಾಗ್ತೈತಿ ಯಾಕೆ ಹಿಂಗ್ ಬೈಕಂತಿದ್ರು ಅಂಬದು. ಅದ್ ಯಾರು ಅಂಬದು ಗೊತ್ತಾಗ್ಬೇಕು, ಅವಾಗ ಐತಲ್ಲ. ಅಯ್ಯ ಬಿಟ್ರೆ ಅಮ್ಮಣ್ಣೀರ, ಹೋಗಿ ನಿಮ್ ಬದುಕು ಬಾಳ ನೋಡ್ಕೆ ಹೋಗ್ರಿ. ನೀವ್ ಹಿಂಗ್ ಆಡಿರೆ ಯಾರನ ಏನ್ ಅನ್ಕಂಡರು, ಇವ್ರು ಯಾಕೆ ಹಿಂಗ್ ಆಡ್ತಾರೆ? ಯಾವ ಓಟು ಬಿಟ್ಟ ಬಂದ್ ಮಾಡೋಗ್ಯವೆ, ಇವಕ್ಕೇನ್ ಓದ್ತೋಗಲ್, ಅದನ್ನೇ ಒಂದ್ ರಾಮಾಯಣ ಮಾಡ್ತಾರೆ ಅನ್ಕೆಂತಾರೆ. ಹೋಗಿ ಬದುಕು ಬಾಳು ನೋಡ್ಕಿ ಹೋಗ್ರಿ. ಅದ್ರ ಮ್ಯಾಕ್ ಒಂದಿಟ್ಟು ಮಣ್ಣು ತಂದು ಹಾಕಿ ಬದುಕು ಬಾಳು ನೋಡ್ಕಿ ಹೋಗ್ರಿ. ಸುಮ್ಮನೆ ಕುಕ್ಕಂಟಿ ಪಾಜಿ ಬೈಬೇಕು. ಹಾ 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 ಇನ್ನೊಂದಿನ ಬಂದ್ ಇನ್ನೊಂದ್ ಮನೆ ತಗ ಮಾಡ್ತಾರೆ. ಒಂದಿನ ಕ್ಯಾಕರ್ಸ್ ಮಕ್ ಕೂತ್ರೆ ಅಯ್ಯೋ ಅವತ್ತು ಅವ್ರು ಹೋಗ್ತಿದ್ರು, ಇನ್ನೊಂದಿನ ಇನ್ನೊಬ್ರು ಉಗುಳ್ತಾರೆ ಎಂಬ ಭಯನ ಇರ್ತೈತಿ. ಅಲ್ಲ, ಎಲ್ಲ ಹುಡುಗರು ಮಕ್ಳು ಓಡಾಡ್ತಾರೆ, ದನಕರ ಓಡಾಡ್ತವೆ, ಅಂತ ಮಾಡ್ಬಾರ್ದು, ಮಾಡ್ಬೇಕು ಮತ್ತೆ ಗೊತ್ತಾಗಲ್ವೇ? ಅಲ್ಲ, ಯಾವ ಪಾಟಿ ಔಷಧಿ ಆಗಿದ್ದಿದ್ರೆ ಹಿಂದೆ ಇನ್ಯೋಟು ಇನ್ನೊಂದು 10 ಹೆಜ್ಜೆ ಮುಂದ್ಕಿಕ್ಕಿದ್ರು ಹೊಲಕ್ಕೆ ಹೋಗಿ ಮಾಡ್ಬರ್ಬೋದಿತ್ತಲ್ಲ, ಇಲ್ಲೇ ಮಾಡೋದು. ಅಯ್ಯೋ ದೇವ್ರಿ, ಎಂತೆಂತ ಜನ ಇರ್ತಾರಪ್ಪ ಈ ಊರುಗಳಾಗಿ. ಈ ಒತ್ತಿರ್ಬಾರ ಬಾಯಿ ಮುಚ್ಕೊಂಡ್ ನಿಂತ್ಕೊಂಬ್ಲಾರ್ತಾನ. ಹೋಗಿರೋದು ಈ ಅಮ್ಮನ್ ಮೊಮ್ಮಗನೇ, ಈ ಅಮ್ಮನೆ ಬೈಕಂತೈತಿ. ಸುಮ್ಮನೆ ನಿಂತ್ಕೊಂಬ್ಲಾರ್ದ ಯೋನ್ ಅವತಾರ ಆಡ್ತೈತಿ. ಅಯ್ಯೋ ಭಗವಂತ, ಏಳನೆ ಅತ್ತೆ ಕೊರಿಯನ್ ಕರ್ಕೊಂಬಂದ್ ಕುಂಡ್ರಿಸಿದ್ದೆ ಇಲ್ಲಿ ಅಂತಾನೆ. ಯಪ್ಪ ಯಪ್ಪ ಬ್ಯಾಡಪ್ಪ. ಆಮೇಲೆ ಮೊದ್ಲೇ ಇವತ್ತಿಗೆ ನಾನು ನೋಡಿದ್ರೆ ಉರ್ದ್ ಬೀಳ್ತೈತಿ. ಆಮೇಲೆ ಆ ನರ್ಸಿ ಅನ್ಮಿಗೆ ತಗೆ ಏಳ್ ಬಿಡ್ತೈತಿ. ಇವಳೆ ಅಂತ ಕಣೆ ರಾತ್ರಿ ಕೊರಿಯನ್ ಕರ್ಕೊಂಬಂದ್ ಕುಂಡ್ರಿಸಿರೋದು ಅಂತ. ಇವತ್ತೇನ್ ಕೊಮ್ಮೆಲ್ಲ ಬೇಕಾ ನಾನು ಇವ್ರ ತಗ ವಯಸ್ಸಕ್ಕೂ ಯೋಸಲ್ಲ. ಅದಕ್ಕಿನ ಸುಮ್ಮನೆ ತೆಪ್ಪ ನಿಂತ್ಕೊಂಬದೆ ವಾಸಿ. ಹ್ಞೂ ಕಣೆ ಸುಬ್ಬಕ್ಕ, ನೀನ್ ಹೇಳೋದು ದಿಟವೆಯ. ಇನ್ನೊಂದಿನ ಸಾದ್ರ ತಂಬ್ತಾರೆ. ಇವನಂದ್ರೆ ಈಗ ಯಾರು ಎತ್ತ ಅಂತ ಗೊತ್ತಿಲ್ದಂಗೆ ಬೈಕಮತ್ಕಿ ನಾನು ಯಾರ ಅಂತ ಗೊತ್ತಾಗಿದ್ದಿದ್ರೆ ಶಾನಕ್ಕಿರೋದು ಸರಿಯಾಗಿ ಕೊಡ್ಬೋದಾಯಿತ್ತು. ಯಾರು ಅಂತ ಗೊತ್ತಾಗ್ಬೇಕಲ್ಲ, ಅವಾಗೈತ ಅವ್ರಿಗೆ. ಅಮ್ಮಣ್ಣರ, ನೀವೇನು ಬೋಲ್ ತಲೆ ಕೆಡಿಸ್ಕೊಬೇಡ್ರಿ, ಸುಮ್ಕಿರಿ, ಗೊತ್ತಾಗ್ತೈತಿ ಯಾರು ಏನು ಎತ್ತ ಅಂಬೋದು. ಒಬ್ರಲ್ಲ ಒಬ್ರು ನೋಡಿರ್ತಾರೆ, ನೋಡಿಲ್ದಿದ್ರು ಯಾರು ಅಂಬೋದು ಗೊತ್ತಾಗ್ತೈತಿ. ಯಾಕೆ ಯಾಕೆ ಅನ್ನು ಕಳ್ಳೆಂತ ಒಂದಿನ ಮುಂಡೆ ಅಂತ ಇಂಗ್ಲಾರ ಯಾಕೆ ಹೇಳಿ ಅವ್ರು ಹೇಳು, ಕಾಳ್ತಾನ ಯೋಸ್ತಿನ ಮುಚ್ಚಿಕಾಗ್ತೈತಿ ಹೇಳು, ಗೊತ್ತಾಗ್ತೈತಿ ಸುಮ್ಕಿರಿ ಯಾರು ಇಲ್ಲಿ ಕೊಸ್ಮಲ ಮಾಡಿದ್ದು ಅಂತ. ಆವಾಗ ಸರಿಯಾಗಿ ಮಕ್ಕುಗಿರಿ ಅಂತ ಅವ್ರನ್ನ. ಅಯ್ಯೋ ಅಂತ ಇವನೇನೋ ರೆವಡಿಯಕ್ ಬಂದ ಇಲ್ಲಿಗೆ. ಇವನಾನ ಪುಸುಕು ನಾನೇ ಇಲ್ಲಿ ಓದ್ತಿದ್ದಂತ ಹೇಳಿರೆ ಇವ್ರು ನನ್ ಸುಮ್ನೆ ಬಿಟ್ಟರೆ. ಅದಲ್ದಲೆ ಇವನಿಗೆ ಹೇಳೋಣ ಅಂದ್ರೆ ಇಲ್ಲೇ ಮುಗ್ಲಗೆ ನಮ್ಮ ಅತ್ತೆ ಬೇರೆ ಐತಿ. ಸುಮ್ಕಿರ್ಲ ಕರಿಯ, ಏನು ಮಾತಾಡ್ಬೇಡ ಅಂತ ಹೇಳೋಣ ಅಂದ್ರೆ ಇವನಪ್ಪ ಮಾಡೋದು ಇವಾಗ? ಇವತ್ತು ಯಾರ ಮಕ ನೋಡಿದ್ನಪ್ಪ? ಯಾಕ ಈ ನಡುವೆ ಬೂರೇ ನನ್ನ ಹಣೆ ಬರನೇ ಇಷ್ಟು. ಎಲ್ಲ ತಗು ಉಗ್ಳಿಸ್ಕೆ ಮದೆ ಆಗೋತು. ಇವತ್ತು ಯಾಕ ಉಗ್ಳಿಸ್ಕೊಂತೀನಿ ಅನ್ನಿಸ್ತೈತಿ. ಈ ಕರಿ ಅರೆ ಹೊಡಿಯಕ್ಕೆ ಅಲ್ಲಿ ಸುಮ್ಮನೆ ಬಿತ್ಕಂಬ್ಲಾರ್ದನ ಸುಳಿಯಾಗ ಯಾಕೆ ಎದ್ದು ಓಡ ಬಂದ ಈಟದ್ಕೇನ? ಅಯ್ಯೋ ಭಗವಂತ. ಏನಿಲ್ಲ ಕಣ ಪಾಪ ಕರಿಯ, ಯಾರ ಪುಣ್ಯಾತ್ಮ್ರು ಇಲ್ಲಿ ಕಕ್ಕ ಮಾಡ್ಯಾರೆ ಅಂತ ಅನ್ಕೆಂತಿದ್ವಿ. ಯಪ್ಪ ಭಗವಂತ, ಈ ಓಟು ಬಿಟ್ಟು ನನ್ ಮಗ ಅಲ್ಲಿ ಬಿತ್ಕಂಬ್ಲಾರ್ದ ಅರೆ ಹೊಡಿಯಕ್ಕೆ ಇಲ್ಲಿ ಬಂದು ಈಗ ನನ್ ಸಿಗಾಕ್ಸಿನಲ್ಲಪ್ಪ. ಈಗ ಇವ್ರು ನನ್ ಸುಮ್ಮನೆ ಬಿಟ್ಟರೆ ಭಗವಂತ ದೇವ್ರೇ, ಈಗ ನಮ್ಮ ಅತ್ತಿಗೆ ಬೇರೆ ಈಟ್ ಸಿಕ್ಕಿರೆ ಅದೇನ ಕಡ್ಡಿನ ಗುಡ್ಡ ಮಾಡ್ತು ಅಂತ ಮೊದ್ಲೇ ನನ್ ಮೇಲೆ ಸಿಡ್ರು ಇವತ್ತಿಗೆ. ಈಗ ನನ್ ಸುಮ್ಮನೆ ಬಿಟ್ಟತೆ. ಈಗ ಅವ್ರಿಗೆ ಏಳು ನನ್ ಕ್ಯಾಕ್ರಸಿ ಎಲ್ಲ ಮಕ್ಕ ಹೋಗ್ಸುತ್ತು. ಆಕಳು ಕೂರಿಯ, ನೀನೇ ಇಲ್ಲಿ ಕಕ್ಕ ಮಾಡಿದ್ದು? ಅಲ್ಲ ಕಣ್ಲ, ಇಲ್ಲೇನ್ಲ ಕಕ್ಕ ಮಾಡೋದು ನಿನಗೆ ಗೊತ್ತಾಗಲ್ವೇ? ಹಾ, ಇವ್ ಮನೆಗಳ ಮುಂದೆ ಅದು ಈ ಕೊಟ್ಕೆ ತರ ಮಾಡಿದ್ರೆ ಅವ್ರು ಬೈತಾರೆ ಎಂಬುದು ಜ್ಞಾನ ಮತ್ತೆ ಬೇಡವೆ ನಿಂಗೆ?
ಅಜ್ಜಿ, ನಂಗೆ ಗೊತ್ತಜ್ಜಿ, ಅಮ್ಮನೇ ಇಲ್ಲಿ ಕರ್ಕೊಂಬಂದ್ ಕುಂಡ್ರಿಸಿದ್ದು, ಇಲ್ಲ ಕಕ್ಕ ಮಾಡ್ಲಾ ಅಂತ ಹೇಳಿದ್ದು ಅಮ್ಮನೇ. ಅದಕ್ಕೆ ನಾನು ಇಲ್ಲ ಮಾಡಿನಪ್ಪ. ನಂಗೆ ಹೆಂಗ್ ಗೊತ್ತಾಗುತ್ತಜ್ಜಿ? ನೀನ್ ಇರ್ಬೇಕು ಕಣಜ್ಜಿ. ನಾನಿನ್ನ ಅಲ್ಲೇ ದೊಡ್ಡನೆ, ನಾನಿನ್ನ ಸಣ್ಣನು, ನನಗೆ ಭಯ ಆಗ್ತೈತ್ ಬಾರಮ್ಮ ಅಂತ ಇವ್ ಅಮ್ಮನ ಎಬ್ರಿಸ್ಕೊಂಬಂದೆ. ಇವ್ ಅಮ್ಮ ಇಲ್ಲ ಕುಕ್ಕಳ್ಳ ಅಂತ ಹೇಳ್ತು, ನಾನ್ ಕುಕ್ಕಂಡ್ ಮಾಡ್ದೆ. ನಂದೇನಜ್ಜಿ ತಪ್ಪು?
ಅಲ್ಲ ಕಣೇ ಸಂತಾಯಿ, ಅಬ್ಬಬ್ಬಬ್ಬ, ಅಯ್ಯೋ ನಾಟ್ಕಾಡ್ತೀಯಮ್ಮ. ಎಲ್ಲರೂ ಬಣ್ಣ ಹಾಕ್ಯಂಡ್ ಆಡಿ, ನೀನ್ ಬಣ್ಣ ಹಾಕ್ಯಂದಂಗ್ ನಾಟ್ಕಾಡ್ತೀಯ. ಹಾ, ಯೋನು ಗೊತ್ತಿಲ್ದಳಂಗೆ ಆಹಾ ಬೈಕೊಂಡಿದ್ದು ಬೈಕೊಂಡಿದ್ದೆ ಬೈಕೊಂಡಿದ್ದು ಬೈಕೊಂಡಿದ್ದೆ, ಯೋನ್ ನಾಟ್ಕಾಡ್ತೀಯ ಸಂತಾಯಿ. ಅಲ್ಲ ಕಣೆ ಸಂತಾಯಿ, ನಿಮ್ಮ ಮನೆ ಮುಂದೆ ಬಂದು ನಾವೇನ ಹಿಂಗೆ ನಮ್ಮ ಹುಡುಗರು ಕಸ್ಮಲ ಮಾಡಿದ್ರೆ ನೀನ್ ಸುಮ್ಮನೆ ಇರ್ತಿದ್ದೆ. ಏ ಏಟಾದ್ರೂ ನಿಮ್ಮ ಮನೆ ಬಾಕ್ಲು ಚೆನ್ನಾಗಿರ್ಲಿ ಅಂತೀಯ, ಬ್ಯಾರ್ಯಾರ ಮನೆ ಏನನಾಗ್ಲಿ ಹೇಳು, ಹಾಳಾಗೋಗ್ಲಿ ಹೇಳು. ಆಹಾ, ನೀನ್ ಇರ್ಬರ ಕಣೆ ಸಂತಾಯಿ, ಬೋಲ್ ನಾಟ್ಕಾಡೋದ್ ಕಲ್ತಿದೀಯ. ಏಯ್ ಸಂತಾಯಿ, ನಿನ್ ಜ್ಞಾನ ಮತ್ತೆ ಬೇಡ್ವೆ? ಹಾ, ಅಲ್ಲ, ಹಿಂಗೆ ಅವ್ರ ಕೊಟ್ಕೆ ತಾಗೆ ತಕೊಂಬಂದು ಕುಂಡ್ರಿಸಿರೆ ಅವ್ರ ದನ ಕರ ಇಟ್ಕೊಂಡು ಹೆಂಗ್ ಓಡಾಡ್ತಾರೆ ಎಂಬುದು ಗೊತ್ತಾಗಕ್ಕಿಲ್ವೇ? ಹಾ ಹಾ, ಇವ್ ಒಂದ್ ಮಗ ಆಡ್ದಿದ್ಯಮ್ಮ, ಇನ್ನ ಏನ್ ಹಳೆ ಕಿಸ್ಲಿನೇ. ಹಾ, ಇನ್ನೊಂದ್ ಈಟ್ ಅಂತ ಹೋಗಿದ್ದಿದ್ರೆ ಆ ಹೊಲ್ದಾಗ ಕುಂಡ್ರಿಸ್ಬೋದಾಯ್ತು. ಹಾ, ಕರ್ಕೊಂಬಂದು ಈ ಬೀದ ಕುಂಡ್ರಿಸಿದ್ಯಲ್ಲ, ಬೀದಾಗ ಜನ ಜಾತ್ರೆ ಓಡಾಡೋದು ಹೆಂಗೆ? ಹಾ ಹಾ, ಅಯ್ಯೋ ದೇವ್ರೇ, ಹಂಗ ಕುಂಡ್ರಿಸ್ತಲ್ಲ, ಯಾವ್ದನ ನಾಯಕರು ತೋರ್ಸಿದ್ರೆ ತಿಂಬದ? ಆಹಾ, ಥೂ ಹೋಗತ್ತಾಗೆ ನೀನ್. ಈಗ ನೋಡು, ನಿನ್ ಯೋನನ ತಾನು ಗೊಟ್ಟಿಸ್ಬಿಡನೆ ಅನ್ನಿಸ್ತೈತೆ ಹಂಗೆ.
ಅತ್ತೆ, ನನಗೆ ನಿಂತ್ಕೊಂಡ ಕರ್ಕೊಂಬಂದಿರೋ ಕುಂಡ್ರಿಸಿರೋದು ಗೊತ್ತಿಲ್ಲ ಕಣತ್ತೆ. ನನ್ಗೆ ಗೊತ್ತಿದ್ದಿದ್ರೆ ಯಾಕೆ ಬೈಕಂತಿದ್ಯೋಳು? ನನಗೆ ಚೆನ್ನಾಗಿ ನಿದ್ ಬಂದಿತ್ ಕಣತ್ತೆ. ನೆನ್ನಾಗ್ಲೂ ಒಂದಾಗ್ಲೂ ಬ್ಯಾಸರದಿಂದ ಓಡಾಡಿ ಮೈನವಾಗೈತೆ. ನನಗೆ ಕರ್ಕೊಂಬಂದು ಎಲ್ಲಿ ಕುಂಡ್ರಿಸ್ತೆ ಎಂಬುದು ಗೊತ್ತಿಲ್ಲ, ನಾನು ಕರ್ಕೊಂಬಂದು ಕುಂಡ್ರಿಸಿರೋದು ಗೊತ್ತಿಲ್ಲ ಕಣತ್ತೆ. ನನಗೆ ಸಾಕಾಗಿ ಮೈನೋವಾಗಿ ಬೇಜಾರಾದಂಗಾಗಿತ್ತಲ್ಲ, ಆ ಇದ್ರಾಗೆ ನಾನು ಎಲ್ಲಿ ಕರ್ಕೊಂಬಂದೆ, ಎಲ್ಲಿ ಕುಂಡ್ರಿಸ್ತೀನೋ ಅನ್ನೋದು ಗೊತ್ತಾಗ್ಲಿಲ್ಲ ಕಣತ್ತೆ.
ಅಲ್ಲ ಕಣೆ ಸಂತಾಯಿ, ಕರ್ಕ ಬಂದು ಕುಂಡ್ರಿಸ್ತಾ ಇಲ್ಲ ಬೊತ್ತಿದಂಗೆ ನಾನೇ ಕಣೆ ಹಿಂಗ ಆತಂತ ಹೇಳಿದ್ರೆ ನಾವ್ಯಾಕೆ ಈ ಪಾಟಿ ಬಾಯ್ ಮಾಡ್ತಿದ್ವಿ? ಊರು ಸೀಮೆ ಎಲ್ಲ ಕಾಣಂಗೆ ಹೇಳ್ಬೇಕು ತಾನೆ, ನಾನೇ ಕಣೆ ಹಿಂಗ್ ಕುಂಡ್ರಿಸಿದ್ದೆ ಅಂತ. ಅಲ್ಲ, ಕುಂಡ್ರಿಸೋದು ಕುಂಡ್ರಿಸಿದೆ, ಇನ್ನೊಂದು ಈಟ್ ಹತ್ತ ಹೋಗಿದ್ರೆ ಅಲ್ಲ, ಅವು ಅಲ್ದ ಕುಂಡ್ರಿಸಿದ್ರೆ ನಾವ್ಯಾಕೆ ಹಿಂಗ್ ಆಡ್ತಿದ್ವಿ? ಅಲ್ಲ, ಇವಾಗ ನೋಡು, ದನ ಕರ ಇಟ್ಕೊಂಡು ಓಡಾಡ್ಬೇಕು. ನಾವೇನೇ ಹೆಂಗಸ್ರು ಬಿಡತ್ತಂತ ಗಂಡಸ್ರು ಸುಮ್ಮನೆ ಇರ್ತಾರೆ, ಮಕ್ಕುಗಿತಾರೆ. ಅಯ್ಯೋ ದೇವ್ರೆ, ಹೋಗತ್ತಾಗಿ. ಅಯ್ಯೋ ಬಿಡ್ರೆ ಅಮ್ಮಣ್ಣೆರತ್ತ, ಪಾಪ ಎಲ್ಲ ನೆನ್ನ ಅಗ್ಲಂದಗ್ಲು ಬದುಕು ಮಾಡಿ ಸಾಕಾಗೈತೆ. ಅದಕ್ಕೆ ಇಲ್ಲಿಗೆ ಕರ್ಕೊಂಬಂದು ಕುಂಡ್ರಿಸ್ಯೋಳೆ, ಬಿಡ್ರತ್ತ ಹೋಗ್ಲಕತ್ತ. ಏ ಸಣ್ಣ ತಾಯಿ, ಒಡಕವ ಒಟ್ಟು ಮಣ್ಣು ತಂದು ಒಯ್ದನ ಒಯ್ಯೋಗ್ ಹೋಗಿ. ಇನ್ನೇನ್ ಮಾಡಕ್ಕಾಗ್ತೈತಿ ನೋಡ್ ಸಣ್ಣ ತಾಯಿ, ನೀನ್ ಆಗೋತ್ತಿಗೆ ಸುಮ್ಕಿದೀವಿ, ಬ್ಯಾರೆ ಯಾರನ ಆಗಿದ್ದಿದ್ರೆ ಸರಿಯಾಗಿ ಯೋರಿಕ್ ಬಿಡ್ತಿದ್ವಿ. ಏನೋ ಆಗಿದ್ದಾಗೋಗೈತೆ. ಇನ್ನೇನ್ ಮಾಡಕ್ಕಾಗ್ತೈತಿ? ಒಂದಿಟ್ಟು ಮಣ್ಣು ತಂದು ಒಯ್ದು ಮುಚ್ಚ. ಇನ್ನೇನ್ ಮಾಡಕ್ಕಾಗ್ತೈತಿ? ಅಲ್ಲ, ಅದು ಒಂದ್ ತಕ ಕುಂಡ್ರಿಸ್ತಾರೆ, ಈ 25 ತಕ ಕುಂಡ್ರಿಸಿ ಮಾಡ್ಸಿದ್ಯಲ್ಲ ಸಣ್ಣ ತಾಯಿ, ನಿನಗೆ ಗೊತ್ತಾಗಲ್ವಿ?
ಏ ನರ್ಸಿ, ಅದ್ ಯಾಕ ಕಣೆ ಈ ಹುಡುಗ ರಾತ್ರಿ ಮೂರ್ ನಾಲ್ಕು ಸರಿ ಎಬ್ರಿಸ್ತಾರೆ, ಯಮ್ಮ ಕರ್ಕ ಮಾಡ್ತೀನಿ, ಕರ್ಕ ಮಾಡ್ತೀನಿ ಅಂತಾನ. ನನ್ಗೂ ನೀನ್ ಕಂಡಂಗೆ ನೆನ್ನ ಹಗ್ಲೊಂದಾಗ್ಲು ಸಾಕಾಗಿತ್ತಲ್ಲ, ಅದಕ್ಕೆ ಇಲ್ಲಿಗೆ ಕರ್ಕೊಂಬಂದ್ ಕುಂಡ್ರಿಸ್ತೆ. ಅದು ನನಗೆ ನಿದ್ದೆಗೆ ಮಂಪುರಾಗೆ ಎಲ್ ಕುಂಡ್ರಿಸಿದೀನೋ ಅಂತಾನು ಗೊತ್ತಾಗ್ಲಿಲ್ಲ ಕಣೆ. ಅದಕ್ಕೆ ಕಣೆ ಹಿಂಗ ಆತು. ಇವನ ಬಿಡವ, ಇನ್ನೊಂದ್ಸರಿ ಹಿಂಗೆಲ್ಲ ಮಾಡಕ್ಕಿಲ್ಲ, ಬೈಕೆ ಬಿಡ್ರಿ. ಅಯ್ಯೋ ದೇವ್ರೆ, ನಾನು ಹೇಳ್ಬಾರ್ದಾಯ್ತು. ಪಾಪ ಇವರೆಲ್ಲ ಸೇರ್ಕೊಂಡು ನಮ್ಮ ಅಮ್ಮನ ಬೈತಾವ್ರೆ. ನಾನು ಒಬ್ಬ ಸುಮ್ಮನಿದ್ರೆ ಚೆನ್ನಾಗಿರ್ತಿತ್ತು.
ಎಲ್ಲ ಸೇರ್ಕೊಂಡು ಇವಳನ್ನ ಯೋರನೇ ಇಕ್ಕಲ್ವಲ್ಲ, ಯೋರ್ ಇಕ್ಕಿದ್ದಿದ್ರೆ ನಂಗಂತೂ ಬಲು ಖುಷಿ ಆಗೋದು. ಒಳ್ಳೆ ತಟ್ಟಕ್ಕೆ ಆಡ್ದಂಗೆ ಆಡ್ತಾಳೆ ಯಾವಾಗ್ಲೂ. ಅಲ್ಲ, ಜ್ಞಾನಮತಿ ಬೇಡ, ಇಲ್ಲೇ ಕುಂಡ್ರಸೋದು. ಏ ನರ್ಸಿ, ಅನಿಮಿ ಬಂದು ಯೋರಿಕ್ರಿ, ಅವಾಗ ಗೊತ್ತಾಗ್ತೈತಿ. ಹೋಗ್ಲಿ ಬಿಡತ್ತಾಗೆ, ಇನ್ನೇನ್ ಮಾಡಕ್ಕಾಗ್ತೈತೆ? ಮಣ್ಣಾಕಿ ಹೋಗು. ಏ ನಡಿಯೇ ಅನ್ಮಿ, ನಾವು ಬದುಕುಬಾಳ ನೋಡ್ಕಿಮನ. ಅಲ್ಲೇ ಒತ್ತುಡ್ತು. ತಿರ್ಗಾ ಮಾಮರು ಈ ವಯ್ಯರು ಎಲ್ಲ ಎದ್ರ ಕಾಪಿ ಕಾಸು ಕೊಟ್ರಿ ಅಂತಾರೆ. ನಡಿ ನಡಿ ಹೋಗೋಣ. ಈಗಳೇ ನಿನಗೆ ಆಗ್ಬೇಕಾದ್ದೆ ಕಣೆ, ನಿನಗೆ ಆಗ್ಬೇಕಾದ್ದೇನ ಸರಿಯಾಗಿ ಉಗ್ಳಿಸ್ಕ, ಅವಾಗ ಸರಿ ಹೋಗ್ತೈತಿ ನಿನಗೆ. ಏನನ ಮಾಡ್ಕೊಂಡು ಹಾಳಾಗ್ ಹೋಗ್ರಿ, ನಾನು ಹೋಗ್ತೀನಿ ಮಂತಕ್ಕೆ.
ಏ ಕರಿಯ, ಬಾಯಿ ಮುಚ್ಕೊಂಡ್ ನಿಂತ್ಕಂಬ್ಲಾರ್ದನ ಬಂದ್ ಪುಡ್ಸು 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 ಅಂತ ಹೇಳಿ ನಾನು ಎಲ್ಲರ ತಗ ಉಗುಳಿಸ್ದೆ. ಮಾಡಿದ್ ನೋಡಿರ್ ನೀನು, ಉಗುಳಿಸ್ಕೊಂಡಿದ್ ನೋಡಿರ್ ನಾನು. ಈಗಳು ನಿನ್ ಏನಾರಂತ ಅದು ಗುಟ್ಟಿಸ್ಬಿಡ್ಬೇಕಂಗೆ. ಸುಮ್ಮನೆ ತೆಪ್ಪಗ್ ನಿಂತ್ಕೊಂಬಕ್ಕೆ ನೋವಾಗಿತ್ತೆ. ಯಮ್ಮ, ನಂಗೇನಮ್ಮ ಗೊತ್ತು ಹಿಂಗಾಗ್ತೈತೆ ಅಂತನ? ಏನೋ ಗೊತ್ತಾಗ್ದಂಗೆ ಹೇಳ್ಬಿಟ್ಟೆ. ಬೋಯ್ಬೇಡ ಕಣಮ್ಮು. ಸರಿ ಸರಿ, ಬೈದ್ರಿನ್ನೇನು, ಎಲ್ಲ ಮುಗ್ದೋಗೈತಿ. ನಡಿ ಹೋಗಿ ಇಬ್ರು ಒಂದಿಟ್ ಮಣ್ ಬಾಸಾಕಿ. ಹೋಗನ್ ಮಂತಕ್ ನಾವು ಅಡ್ಗೆ ಸೊಪ್ಪು ಮಾಡೋಣ. ತಿರ್ ನಿಮ್ಮ ಅಪ್ಪಯ್ಯ ನಿಮ್ ತಾತ ಬೈತಾರೆ. ನಡಿ ನಡಿ, ಇಬ್ರು ಸೇರ್ ಮಣ್ ಬಾಸಕ್ ಹೋಗೋಣ.
ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.